ಇಡೀ ಚುನಾವಣೆಯ ಅತ್ಯಂತ ಮುಖ್ಯ ಘಟ್ಟವಾಗಿರುವಂತಹ EVMಗಳನ್ನು ತಯಾರಿಸುವಂತಹ ಕಂಪನಿಯಲ್ಲಿ ಬಿಜೆಪಿ ಮುಖಂಡರು ಯಾಕಿದ್ದಾರೆ? ಇದೆಂಥ ಪಾರದರ್ಶಕತೆ, ಎಂಥ ವ್ಯವಸ್ಥೆ ಇದು? ಒಂದು ರಾಜಕೀಯ ಪಕ್ಷದ ಮುಖಂಡರೇ ಚುನಾವಣೆಗೆ ಬಳಸುವಂತಹ EVM ತಯಾರಿಕಾ ಕಂಪನಿಯಲ್ಲಿ ಇರೋದಕ್ಕೆ ಹೇಗೆ ಸಾಧ್ಯ? ಯಾವುದೇ ಮುಚ್ಚು ಮರೆಯಿಲ್ಲದೆ ಖುಲ್ಲಂ ಖುಲ್ಲ ಬಿಜೆಪಿ ಅವರೇ ಆ ಕಂಪನಿಯಲ್ಲಿದ್ದಾರೆ. ಆದ್ರೆ ಅವರನ್ನ ಚುನಾವಣಾ ಆಯೋಗ ಪ್ರಶ್ನೆ ಮಾಡ್ತಾ ಇಲ್ಲ, ಅವರನ್ನ ವಜಾ ಮಾಡ್ತಾ ಇಲ್ಲ. ಯಾಕೆ? ಒಂದು ರಾಜಕೀಯ ಪಕ್ಷಕ್ಕೆ ಬೇಕಾದ ಹಾಗೆ ಇಲ್ಲಿ ಎಲ್ಲವೂ ನಡೀತಾ ಇದೆ ಅನ್ನುವಂಥ ಅನುಮಾನಗಳು ಮತ್ತೆ ಮತ್ತೆ ದಟ್ಟವಾಗ್ತಾನೆ ಇವೆ. ಮತ್ತು ಆ ಪಕ್ಷವು ಯಾರು ಏನೇ ಅನ್ಕೊಂಡ್ರು ಅದ್ರ ಬಗ್ಗೆ ತನಗೆ ಭಯಾನೇ ಇಲ್ಲ ಅಂತ ಅಂದ್ಕೊಳ್ತಾ ಭಂಡತನದಿಂದ ವರ್ತಿಸ್ತಾ ಇರೋದು ಇನ್ನೂ ಅಪಾಯಕಾರಿಯಾಗಿದೆ. ಪ್ರತಿಪಕ್ಷಗಳು EVM ಬಗ್ಗೆ ತಕರಾರು ತೆಗೆದಾಗೆಲ್ಲ ಅವುಗಳನ್ನು ಲೇವಡಿ ಮಾಡುವಂತಹ ಆಡಳಿತಾರೂಢ ಬಿಜೆಪಿ EVM ಸಮಸ್ಯೆಗಳು, ಮತ ಎಣಿಕೆಯಲ್ಲಿ ಲೋಪದೋಷ ಕುರಿತ ಹಲವಾರು ಸಂಶೋಧನೆಗಳು, ವರದಿಗಳ ಬಗ್ಗೆ ಮಾತ್ರ ಮಾತಾಡೋದೇ ಇಲ್ಲ. ಹೀಗಿರುವಾಗ EVM ತಯಾರಿಕೆ ಮತ್ತು ಪೂರೈಕೆಯಲ್ಲಿ ತೊಡಗಿರುವಂತಹ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಅಂದ್ರೆ BL ಕಂಪನಿಯ ಮಂಡಳಿಯಲ್ಲಿ ಕೂಡ ಬಿಜೆಪಿಯ ಜನರೇ ಇದ್ದಾರೆ ಅಂತ ಅಂದ್ರೆ ಇದಕ್ಕೆ ಏನ್ ಹೇಳ್ಬೇಕು? EVM ಮುಖಾಂತರವೇ ಈ ದೇಶದ ಭವಿಷ್ಯ ನಿರ್ಧಾರ ಆಗತ್ತೆ. ಹೀಗಿರುವಾಗ ಅಂಥ ಮಷಿನ್ ತಯಾರಿಸುವ, ಅದರ ಸಂಪೂರ್ಣ ನಿಯಂತ್ರಣ ಇರುವಂತಹ ಕಂಪನಿಯಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಪಕ್ಷದವರು ಏನ್ ಮಾಡ್ತಾ ಇದ್ದಾರೆ? ಈ ಹಿಂದೆ 19 ಲಕ್ಷ EVMಗಳು ನಾಪತ್ತೆ ಆದ್ರ ವರದಿಯ ಬಗ್ಗೆ ಇವತ್ತಿಗೂ ಸ್ಪಷ್ಟನೆಗಳಿಲ್ಲ. ಇಂಥದ್ದೆಲ್ಲವೂ ನಡೀತಾ ಇರುವಾಗ ಬಿಜೆಪಿಯ ಜನರೇ EVM ತಯಾರಿಸುವಂತಹ BL ನಲ್ಲಿಯೂ ಕೂಡ ಆಯಕಟ್ಟಿನ ಜಾಗದಲ್ಲಿರುವುದು ಪ್ರಜಾಸತ್ತತೆಯ ದೃಷ್ಟಿಯಿಂದ ಅಪಾಯಕಾರಿನೇ ಅಲ್ವಾ? ಇದು ಸರಿಯಲ್ಲ ಅಂತ ಚುನಾವಣಾ ಆಯೋಗಕ್ಕೆ ಅನಿಸ್ತಾ ಇಲ್ವಾ? ಇಂಥದೇ ಪ್ರಶ್ನೆಗಳನ್ನ ಕೇಂದ್ರ ಸರ್ಕಾರದ ಮಾಜಿ ಕಾರ್ಯದರ್ಶಿ, ನಿವೃತ್ತ ಹಿರಿಯ IAS ಅಧಿಕಾರಿ EVS Sharma ಎತ್ತಿದ್ದಾರೆ. ಈ ಸಂಬಂಧ ಅವರು ಭಾರತೀಯ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಹಾಗೂ ಇಬ್ಬರು ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. BL ಮಂಡಳಿಯಲ್ಲಿ ನಿರ್ದೇಶಕರಾಗಿರುವ ಬಿಜೆಪಿ ವ್ಯಕ್ತಿಗಳನ್ನ ವಜಾಗೊಳಿಸುವಂತೆ ಸಂಬಂಧಿತ ಪ್ರಾಧಿಕಾರಗಳಿಗೆ ಸೂಚಿಸಬೇಕು ಮತ್ತು ಅವರ ಮೇಲೆ ಕೈಗೊಂಡಿರುವಂತಹ ಕ್ರಮಗಳ ಬಗ್ಗೆ ದೇಶದ ಜನತೆಗೆ ಗೊತ್ತಾಗೋ ಹಾಗೆ ಸಾರ್ವಜನಿಕ ತಾಣದಲ್ಲಿ ಪ್ರಕಟಿಸಬೇಕು ಅಂತ ಶರ್ಮಾ ಒತ್ತಾಯ ಮಾಡಿದ್ದಾರೆ.